ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ Mahesh. ನೀವು ನೋಡ್ತಿದ್ದೀರಾ SAVI NENAPU Mahesh YouTube channel. ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಆನ್ಲೈನಲ್ಲಿ ಚಾಟಿಂಗ್ ಮಾಡಬೇಕಾದ್ರೆ, ಇಲ್ಲ ಓವರ್ ನೈಟ್ ಚಾಟಿಂಗ್ ಮಾಡಬೇಕಾದ್ರೆ ಈ ಒಂದು ಟ್ರಿಕ್ಸ್ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರ್ತೈತಿ. ಹೇಗೆ ಬಿಗ್ ಸೈಜಲ್ಲಿದ್ದ ಒಂದು ಟೆಕ್ಸ್ಟ್ನ ಹೇಗೆ ಸ್ಮಾಲ್ ಸೈಜಿಗೆ ಕನ್ವರ್ಟ್ ಮಾಡ್ಕೋಬೇಕು, ಸ್ಮಾಲ್ ಸೈಜಲ್ಲಿದ್ದಾಗ ಇರ್ತಕ್ಕಂಥ ಒಂದು ಟೆಕ್ಸ್ಟ್ನ ಯಾವ ರೀತಿ ಬಿಗ್ ಸೈಜಿಗೆ ಕನ್ವರ್ಟ್ ಮಾಡ್ಕೋಬೇಕು ಫಾಂಟ್ ಸ್ಟೈಲ್ನ ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ಯಾರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರ್ತದೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನಿಮ್ಮ ಕಂಪ್ಯೂಟರ್ಗೆ ನೇರ ನೋಟಿಫಿಕೇಶನ್ ಬರ್ತದೆ. ಈ ಮೂಲಕ ಹಲವಾರು ಎಲ್ಲರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ಒಂದು ಸೆಟ್ಟಿಂಗ್ಸ್ ಆಪ್ಷನ್ಸ್ಗೆ ಹೋಗಬೇಕಾಗತ್ತೆ. ನಾನು ಇವಾಗ ಸೆಟ್ಟಿಂಗ್ಸ್ ಆಪ್ಷನ್ಸ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಸೆಟ್ಟಿಂಗ್ಸ್, ಓಕೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಡಿಸ್ಪ್ಲೇ ಬ್ರೈಟ್ನೆಸಸ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ಸ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊತೀನಿ. ಫಾಂಟ್ ಆ್ಯಂಡ್ ಡಿಸ್ಪ್ಲೇ ಸೈಜ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಫಾಂಟ್ ಡಿಸ್ಪ್ಲೇ ಸೈಜ್ ಈ ಥರ ಒಂದು ಅಡ್ಜಸ್ಟ್ಮೆಂಟಿಂಗ್ ಆಪ್ಷನ್ಸ್ ಕೊಟ್ಟಿದ್ದಾನೆ ಇಲ್ಲಿ. ಇಲ್ಲಿ ನೋಡ್ತಾ ಇದ್ರೆ ಇದನ್ನ ಕೆರೆ ಹೇಳ್ಕೊಂಡಪ್ಪ ಅಂದ್ರೆ, ಈ ಕಡೆ ಹೇಳ್ಕೊಂಡಪ್ಪ ಅಂದರೆ ಚಿಕ್ಕವಾಗ್ತವೆ ಒಂದು ಟೆಕ್ಸ್ಟ್ಗಳೆಲ್ಲ, ಅಕ್ಷರಗಳೆಲ್ಲವೂ ಸ್ಮಾಲ್ ಆಗ್ತವೆ. ಸ್ವಲ್ಪ ಈ ಕಡೆ ಲಾರ್ಜ್ ಆಗಿ ಎಳ್ಕೊಂಡ್ರೆ ಅಂತಂದರೆ ನೋಡಿ ಆಟೋಮೆಟಿಕ್ಲಿ ದೊಡ್ಡ ಆಗ್ತವೆ ಅಕ್ಷರಗಳು. ಸ್ಕ್ರೀನ್ ಪ್ಲೇ ಸಮೇತ ಅಷ್ಟೇ ಲಾರ್ಜಸ್ ಆಗುತ್ತೆ, ಸ್ಮಾಲ್ ಆಗುತ್ತೆ ಸ್ಕ್ರೀನು, ಈ ಕಡೆ ಬಿಗ್ ಆಗುತ್ತೆ. ಸೊ ಈ ಥರ ಒಂದು ಅಪ್ಲಿಕೇಶನ್ನು ಮಾಡ್ಕೋಬೋದು. ಬಿಗ್ ಟೆಕ್ಸ್ಟ್ ಬರ್ತಾ ಇತ್ತು ನಿಮ್ಮ ಮೊಬೈಲಲ್ಲಿ ಅಂತಂದರೆ ಸ್ಮಾಲ್ ಆಗಿ ಕನ್ವರ್ಟಿಂಗ್ ಮಾಡ್ಕೋಬೋದು. ಆಮೇಲೆ ಸ್ಮಾಲ್ ಟೆಕ್ಸ್ಟ್ ಬರ್ತಾ ಇತ್ತು ಅಂತಂತಂದರೆ ಕಣ್ಣಿಗೆ ಸ್ವಲ್ಪ ಮಂಜು ಮಂಜಾಗಿ ಕಾಣ್ತಾ ಇರ್ತವೆ ಒಂದು ಸ್ಮಾಲ್ ಆಗಿರ್ತಕ್ಕಂಥ ಒಂದು ಟೆಕ್ಸ್ಟ್ಗಳು. ಸೊ ಹಾಗಾಗಿ ಸ್ವಲ್ಪ ಮೀಡಿಯಂ ಸೈಜಲ್ಲಿ ಇಟ್ಕೊಂಡು ಟೆಕ್ಸ್ಟ್ ಮಾಡೋದ್ರಿಂದ ತುಂಬಾ ಒಂದು ಅನುಕೂಲ ಆಗುತ್ತೆ ನಿಮ್ಮ ಒಂದು ಕಣ್ಣುಗಳಿಗೆ ಅಂತ ಹೇಳ್ತಾ, ಓಕೆ, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, thank you for watching, thank you, bye.